ಒಬ್ಬ ಹಿಮ ಎಲ್ಲಿಗೆ? ಬೆಂಗಳೂರಿಗೆ. ಜಿಗಣಿ ಅಂತ ಬೆಂಗಳೂರೊಳಗ ಒಂದು ಏರಿಯಾ ಐತಿ, ಅಲ್ಲೊಂದು ವಿಶ್ವವಿದ್ಯಾಲಯ ಐತಿ, ಯೋಗ ವಿಶ್ವವಿದ್ಯಾಲಯ, ಅದಕ್ಕೆ ಯೋಗ ಯೂನಿವರ್ಸಿಟಿ ಅಂತಾರ. ಅಲ್ಲೊಬ್ಬ ಬಂದಿದ್ದ, ಅವ ಹೇಳ್ತಾ ಇದ್ದ ಕಣ್ಣಿನೊಳಗೆ ಎಷ್ಟು ದೊಡ್ಡ ಶಕ್ತಿ ಇದೆ ಅನ್ನೋದನ್ನ ತೋರಿಸೋ ಸಲುವಾಗಿ ಒಂದು ಗೇನುದ್ದ ಟ್ರಿಜರಿ ಚಾವಿ, ನಿಮ್ಗೆಲ್ಲ ಗೊತ್ತಲ್ಲ, ಕಿಲಿ ಬಹಳ ಉದ್ದನು ಇರ್ತಾವಲ್ಲ, ಗೇನುದ್ದ ಚಾವಿಗಳು ಇರ್ತಾವ, ಒಂದು ಇಂಚಿನ ಚಾವಿಗಳು ಇರ್ತಾವ. ಆ ಗೇನುದ್ದ ಚಾವಿಯನ್ನ ಸಭಾದೊಳಗೆ ತರಿಸಿದವ. ಗೇನುದ್ದ ಚಾವಿಯನ್ನ ಸಭಾದೊಳಗೆ ತರಿಸಿ ಏನ್ ಮಾಡಿದ ಅಂತಂದ್ರೆ, ಒಬ್ಬ ಚಾವಿಯನ್ನ ಹಿಂಗ ಹಿಡ್ಕೊಂಡ್ ನಿಲ್ಬೇಕು. ಇವ ಏನ್ ಮಾಡಿದ ಅಂದ್ರ ಆ ಚಾವಿಯನ್ನ ದೃಷ್ಟಿಸಿ ನೋಡ್ತಾ ಇದ್ದ. ನೋಡಿ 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 ಏನ್ ಮಾಡಿದ ಅಂತಂದ್ರ ನೆಟ್ಟಗಿರುವಂತ ಚಾವಿ ರಿಂಗ್ ಆಗಿ ಹೋಗ್ಬಿಡ್ತು ನೋಟಕ್. ಇದು ಸಭಾದೊಳಗೆ ನಡೆದ ಘಟನೆ ಇದು. ಅಂದ್ರೆ ಮನುಷ್ಯನ ದೃಷ್ಟಿಗೆ ಎಷ್ಟು ಅದ್ಭುತವಾದ ಶಕ್ತಿ ಐತೆ ಅಂತಂದ್ರ, ಕಬ್ಬಿಣವನ್ನ ನೆಟ್ಟಗಿರೋದನ್ನ ಹಿಂಗ ದುಂಡಗ ಮಾಡುವಂತ ಶಕ್ತಿ ಆ ಮನುಷ್ಯನ ದೃಷ್ಟಿಗೆ ಇದೆ. ನಾವೆಲ್ಲ ವಿಚಾರ ಮಾಡ್ಬೇಕು. ಹಾಗಾಗಿ ನಮ್ಮ ಹಿಂದಿನ ಹಿರಿಯರು ಹೇಳಿದ್ದೇನು, ಕಣ್ಣಿಗೆ ಕಲ್ಲು ಸಿಡಿತೈತಿ ಅಂತ ಒಂದು ಮಾತನ್ನ ನಮ್ಮ ಹಿರಿಯರು ಹೇಳಿದ್ರು. ಕಣ್ಣಿಗೆ ಕಲ್ಲು ಸಿಡಿತೈತಿ ಅನ್ನುವಂತಹ ಒಂದು ಮಾತನ್ನ ಹಿರಿಯರು ಹೇಳಿದ್ದಕ್ಕೂ, ಆ ಜಿಗಣಿ ಒಳಗೊಂದು ಸಭಾದೊಳಗ ಒಬ್ಬ ಮನುಷ್ಯ ದೃಷ್ಟಿಯಿಂದ ಆ ಕಬ್ಬಣವನ್ನ ಹಿಂಗ ಬಗ್ಗಿಸುವಂತದ್ದಿರ್ಬೋದು. ಇವೆಲ್ಲ ಹಳೆ ಮಾತುಗಳು ನಮಗ ಕಾರ್ಯರೂಪಕ್ಕೆ ಬರ್ತಾವ ಅಂತಕ್ಕಂಥದ್ದು. ಹಾಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರ ದೊಡ್ಡವರ ಕೃಪಾ ದೃಷ್ಟಿಗೆ ಹೋಗಬೇಕು, ಯೋಗಿಗಳ ಕೃಪಾ ದೃಷ್ಟಿ ಒಳಗ ಆಗಾಗ ಬೀಳ್ಬೇಕು. ನಮ್ಮ ಎಲ್ಲ ಭವದ ತಾಪತ್ರಯಗಳಂತ ಏನದಾವ ಅವು ಎಲ್ಲ ದೂರ ಆಗ್ತಾವ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಚನ್ನಬಸಪ್ಪ ಮುತ್ಯಾನ ಹತ್ರ ನೀವ್ ಯಾಕೆ ಬರಾಕತ್ತೀರ ಅಂದ್ರೆ ಅವ್ರದೊಂದಿಷ್ಟು ಕೃಪಾ ದೃಷ್ಟಿ ನಮ್ಮ ಮ್ಯಾಲೆ ಬೀಳ್ಲಿ, ಅವ್ರು ಬಹಳ ಮಂದಿ ಗುರುಗಳನ್ನು ಕರೆಸಿರ್ತಾರ, ಅವ್ರದೊಂದಿಷ್ಟು ಕೃಪಾ ದೃಷ್ಟಿ ನಮ್ಮ ಮ್ಯಾಲೆ ಬೀಳ್ಲಿ ಅಂತ ಹೇಳಿ ನೀವು ಇಲ್ಲಿಗೆ ಬಂದು ಕುಂತಿದ್ದೀರಿ. ಯಾರ್ಯಾರ ಕೃಪಾ ದೃಷ್ಟಿಗೆ ಯಾರ್ಯಾರು ಎಷ್ಟೆಷ್ಟು ಒಳಗಾಗ್ತಿರೋ ಗೊತ್ತಿಲ್ಲ, ಆದ್ರ ಒಂದು ತಲೆಯಾಗಿರ್ಲಿ, ಒಂದ್ ದಿವಸದ ಮೆಟ್ಟಿಗೆ ಶಾಂಪಲ್ ನೋಡಿ ಬರೋ ನೋಡಿ ಸ್ವಾಮಿಗಳ ಕಡೆಗೆ ಪವರ್ ಎಷ್ಟೈತಿ ಅಂತ ಬಂದ್ರಿ ಅಂತಂದ್ರ ಆ ಶಾಂಪಲ್ ಉಪಯೋಗ ಆಗಲ್ಲ, ಉಪಯೋಗ ಆಗಲ್ಲ. ಅದು ಬರ್ತಾ ಇರ್ಬೇಕು. ಬಂದು ಎಲ್ಲರಿಗಿಂತ ಮುಂದೆ ನಾನ ನಿಲ್ಬೇಕು, ಎಲ್ಲರ್ಕಿಂತ ಮೊದಲು ನಾನ ನಮಸ್ಕಾರ ಮಾಡ್ಬೇಕು. ಆ ಹುಚ್ಚು ಸಾಹಸಕ್ಕೂ ಹೋಗ್ಬಾರ್ದು. ಮಠಗಳಲ್ಲಿ ಬರುವಂತ ಜನ ಹೆಂಗ್ ಮಾಡ್ತೀರಿ ನೀವು? ಸ್ವಾಮಿಗಳು ನಂಗೆ ಸನ್ಮಾನ ಮಾಡ್ಬೇಕು, ಸ್ವಾಮಿಗಳು ನನ್ನ ಹೆಸರು ತಗೋಬೇಕು, ಸ್ವಾಮಿಗಳು ನನ್ನ ವೇದಿಕೆ ಮೇಲೆ ಕರಿಬೇಕು, ಸ್ವಾಮಿಗಳು ನನ್ನನ್ನ ಎಲ್ಲಾರೊಳಗ ಮೊದಲು ನನ್ನನ್ನ ಅವ್ರು ಮಾತಾಡಿಸ್ಬೇಕು. ಈ ಹುಚ್ಚು ಪ್ರಜ್ಞೆಗಳಿರ್ತಾವ. ನಿಜವಾದ ಭಕ್ತನ ಲಕ್ಷಣ ಎಂತದ್ದು ಅಂತಂದ್ರ, ಯಾವಾಗರ ಅವ್ರ ದೃಷ್ಟಿ ಬೀಳ್ಲಿ ಅಂತೇಳಿ ತಿಳ್ಕೊಂಡು ಯಾರೂ ಇಲ್ದಲ್ಲಿ ಮೂಲ್ಯಾಗ ಕುಂದಿರ್ತಾನವ. ನಿಜವಾದ ಭಕ್ತ ಅದ ಅವ ಮೂಲ್ಯಾಗ ಕುಂದಿರ್ತಾನ. ಅವನ ಅವನಿಗೆ ಮೂಲಿ ಒಳಗೆ ಕುಂತವಂಗ ಒಂದಿಲ್ಲ ಒಂದು ದಿವಸ ಅವ್ರ ದೃಷ್ಟಿ ಬಿದ್ದೇ ಬೀಳ್ತದೆ. ಅವಾಗ ಆ ದೃಷ್ಟಿ ಬಹಳ ಅದ್ಭುತವಾಗಿರ್ತೈತಿ. ಎದುರಿಗೆ ಉದ್ದಡ್ತನ ಮಾಡಿಕೊಂಡು ಬಂದು ನಿಂತಾಗ ವಕ್ರ ದೃಷ್ಟಿ ಆಗ್ಬಹುದು, ಮಾತಾಡಿಸಿದಾಗ ಮಾತಾಡಿಸಲಿ ಅಂತೇಳಿ ದೂರ ಕುಂತಾಗ ಕೃಪಾ ದೃಷ್ಟಿ ಆಗ್ಬಹುದು. ಈಗ ಬಸವ ಕಲ್ಯಾಣ ಅಂತ ನೀವು ಕೇಳಿರ್ಲ, ಬಸವಣ್ಣನವರು ಜೀವಂತಿದ್ದಂತ ಸಂದರ್ಭದಲ್ಲಿ ಅಫಘಾನಿಸ್ತಾನದಿಂದ ಒಬ್ಬ ಮುಸ್ಲಿಂ ರಾವ ಬರ್ತಾನ.
ಅವ ಬಂದು ಏನ್ ಮಾಡ್ತಾನ, ಒಳಗ ಬಸವಣ್ಣವರಿದ್ದರ ಹತ್ರ ಇದ್ದಲ್ಲಿ, ಅಲ್ಲಮಾ ಪ್ರಭುಗಳಿದ್ದಲ್ಲಿ ಹೋಗ್ಲಿಲ್ಲ. ಏನ್ ಎಲ್ಲರೂ ಉಂಡು ಬಿಡುವಂತಹ ಎಲಿ ಇದ್ವಲ್ಲ, ಊಟ ಮಾಡಿ ಎಲಿ ಬೀಸಾಕ್ತಿರ್ತಾರಲ್ಲ ಹಿಂಗ, ಆ ಎಲಿಯ ಕುಂಡದ ಹತ್ರ ಹೋಗಿ ಕೂತ್ಕೊಂಡ. ಎಲಿಯ ಕುಂಡದ ಹತ್ರ ಹೋಗಿ ಕೂತ್ಕೊಂಡಲ್ಲ, ಏನ್ ಮಾಡವ, ಅವ್ರೇನು ಊಟ ಮಾಡಿ ಎಲಿ ಒಳಗ ಒಂದ್ ಸ್ವಲ್ಪ ಸ್ವಲ್ಪ ಬಿಟ್ಟಿರ್ತಾರಲ್ಲ, ಅದನ್ನೆಲ್ಲ ಬಳದು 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 ಒಂದ್ ಎಲೆಯಾಗ ಹಾಕೊಳ್ಳಾವ. ಅದನ್ನೆಲ್ಲ ಒಂದಗಳರ ಇರ್ಲಿ, ಒಂದು ತುತ್ತರ ಇರ್ಲಿ, ಅದನ್ನೆಲ್ಲ ಬಳದು ಬಳದು ಒಂದೊಂದು ಎಲೆಯಾಗ ತಕ್ಕೊಂತ ಕುಂದ್ರಾವ. ಪ್ರಸಾದ ಕೆಡಿಸಬಾರ್ದು ಅಂತೇಳಿ ಅದನ್ನ ಅಷ್ಟು ತೆಗೆದು ಒಂದ್ ಕಡೆಗೆ ಹಾಕಾವ. ಅದು ಯಾವಾಗ ತನ್ನ ಹೊಟ್ಟೆ ತುಂಬುವಷ್ಟು ದುಂಡಗಾಕೈತಲ್ಲ, ಅವಾಗ ಅದ ಪ್ರಸಾದವನ್ನು ಊಟ ಮಾಡ್ಕೊಂಡು ಕೈ ತೊಳ್ಕೊಂಡು ನೀರು ಕುಡ್ದು ಇರಾವ. ಆತನ ಹೆಸರು ಮರುಳ ಶಂಕರ ದೇವರು ಅಂತ. ಆತಗ ಒಳಗ್ ಹೋಗ್ಬೇಕು, ಬಸವಣ್ಣವ್ರನ್ನ ಭೇಟಿ ಆಗ್ಬೇಕು, ಅಲ್ಲಂ ಪ್ರಭುದೇವ್ರನ್ನ ಭೇಟಿ ಆಗ್ಬೇಕು, ಅಕ್ಕಮಾದೇವಿನ ಚನ್ನಬಸವನನ್ನ ಎಲ್ಲಾ ಶರಣರನ್ನ ನೋಡ್ಬೇಕಂತಿರ್ಲಿಲ್ಲ. ಅವ್ರು ಒಳಗ್ ಹೋಗೋ ಮುಂದೆ ಒಮ್ಮೆ ನೋಡವ, ಹೊರಗ್ ಹೋಗೋ ಮುಂದೆ ಒಮ್ಮೆ ನೋಡವ. ಆ ಎಲಿಗಳನ್ನ ತಂದ್ ಹಾಕುವಂತ ಜಾಗದಲ್ಲಿ ಕುತ್ಕೊಂಡು ತನ್ನ ಕಾಯಕ ತಾ ಮಾಡ್ಕೊಂತ ಹೊಂಟಿದ್ದ. ಆಶ್ಚರ್ಯ ಅಂತಂದ್ರ ಎಷ್ಟು ವರ್ಷ ಆ ಎಲಿ ತೆಗೆಯುವ ಜಾಗದಾಗ ಕೂತ್ಕೊಂಡವ ಅಂತಂದ್ರ ಹನ್ನೆರಡು ವರ್ಷ. ಹನ್ನೆರಡು ವರ್ಷಕ್ಕ ಅವನ ಮ್ಯಾಲ ಯಾರ ದೃಷ್ಟಿ ಬಿತ್ತಂತಂದ್ರ ಅಲ್ಲಮಾ ಪ್ರಭುದೇವರ ದೃಷ್ಟಿ ಬಿತ್ತು. ಅವತ್ತಿನ ದಿವಸ ಅವನಿಗೆ ಏನು ಸಿಗಬಾರದೆಲ್ಲ ಭಾಗ್ಯಗಳು ಸಿಕ್ಕು ಹೋಗ್ಬಿಟ್ಟು. ಅಂದ್ರೆ ವಿಚಾರ ಮಾಡಬೇಕು, ನಮ್ಮ ದೇಶದ ಇತಿಹಾಸದಲ್ಲಿ ದೊಡ್ಡವರ ದೃಷ್ಟಿಗೆ ಬೀಳ್ಬೇಕಾದ್ರ ಬಹಳ ದಿವ್ಸ ಕಾಯ್ಬೇಕು, ಬಹಳ ದಿವ್ಸ ಕಾಯ್ಬೇಕು. ಬಹಳ ದಿವ್ಸ ಕಾದಾಗನೇ ಕೃಪಾ ದೃಷ್ಟಿ ಆಗತ್ತೆ ಹೊರತಾಗಿ ಏಕಕಾಲಕ್ಕ ನನಗ ಆಗಿಬಿಟ್ರು ಆಗ್ಬಿಡ್ಬೇಕು ಅಂತಂದ್ರೆ ವಕ್ರ ದೃಷ್ಟಿ ಆಗ್ಬಿಡ್ತೈತೆ. ಅದಕ್ಕ ನೀವೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರ ದೊಡ್ಡವರ ಕೃಪಾ ದೃಷ್ಟಿಗೆ ಹೋಗ್ರಿ, ನಿಮಗ್ ಒಂದಿಲ್ಲ ಒಂದು ದಿವಸ ಅದರ ಫಲ ತಟ್ಟೇ ತೀರ್ತದೆ ಅಂತಕ್ಕಂತಹ ಮಾತುಗಳನ್ನ ಇವತ್ತಿನ ಸಭಾದೊಳಗೆ ನಾವು ನಿಮಗೆ ಹೇಳ್ಬೇಕಾಗೈತಿ. ಕಣ್ಣಿನೊಳಗ ಒಂದು ಶಕ್ತಿ ಅದ. ಭಕ್ತರ ಪಾಪವನ್ನ, ಭಕ್ತರ ತಾಪವನ್ನ, ಭಕ್ತರ ಶಾಪವನ್ನ ದೂರ ಮಾಡುವಂತ ಶಕ್ತಿ ಗುರುಗಳ ಕಣ್ಣಿನೊಳಗೆ ಇರ್ತದೆ ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗೈತಿ. ಕೈಯಾಗ ಯಾವ ಶಕ್ತಿ ಇರ್ತೈತಿ, ಕಾಲಿನಲ್ಲಿ ಯಾವ ಶಕ್ತಿ ಇರ್ತೈತಿ, ಮಾತಿನೊಳಗೆ ಯಾವ ಶಕ್ತಿ ಇರ್ತೈತಿ, ಭಾವದೊಳಗೆ ಯಾವ ಶಕ್ತಿ ಇರ್ತೈತಿ ಅಂತ ಹೇಳಲಿಕ್ಕೆ ಟೈಮ್ ಬಾಳ್ಬೇಕು. ಪಂಚ ಪರುಷಗಳ ಬಗ್ಗೆ ವಿಶ್ಲೇಷಣೆ ಮಾಡ್ಬೇಕಾದ್ರ ಟೈಮ್ ಬಾಳ್ಬೇಕು. ಅಷ್ಟು ಟೈಮ್ ನನಗಿಲ್ಲ, ಯಾಕಂದ್ರ ನಾ ಇವತ್ತು ಹೋಗಿ ಧರ್ಮಸ್ಥಳದಾಗ ಮಲಗಬೇಕು. ನಾಳೆ ಧರ್ಮಸ್ಥಳದೊಳಗ ನಂದು ಭಾಷಣ ಐತೆ. ಅಲ್ಲಿ ಧರ್ಮಸ್ಥಳದೊಳಗ ವೀರೇಂದ್ರ ಹೆಗ್ಗಡೆ ಅವರು ನಮ್ಮನ್ನ ಆಮಂತ್ರಣ ಮಾಡ್ಯಾರ. ಅಲ್ಲಿ ಒಂದು ಹತ್ತು ಸಾವಿರ ಜನ ಕುಡುಕರು ಸೇರಾಕತ್ತಾರ. ಯಾರು? ಶರಣರಲ್ಲ, ಹತ್ತು ಸಾವಿರ ಜನ ಧರ್ಮಸ್ಥಳ ಸಂಘದ ವತಿಯಿಂದ ಮಧ್ಯವರ್ಜನ ಶಿಬಿರ ಮಾಡ್ತಿರ್ತಾರಲ್ಲ, ಇಡೀ ರಾಜ್ಯದ ವತಿಯಿಂದ ಎಷ್ಟು ಜನ ಕುಡುಕರು ಕುಡಿಯೋದನ್ನ ಬಿಟ್ಟಾರಲ್ಲ, ಅವ್ರನ್ನ ಅಲ್ಲಿ ನಾಳೆ ಕೂಡ್ಸಾಕತ್ತಾರ. ಅವ್ರಿಗೆ ನನ್ನ ಕಡೆಯಿಂದ ಒಂದ್ ತಾಸು ಭಾಷಣ ಇಡ್ಸ್ಯಾರ. ನಾ ನಾಳೆ ಕುಡುಕರನ್ನ ಉದ್ದೇಶಿಸಿ ಭಾಷಣ ಮಾಡ್ಬೇಕಾಗೈತಿ. ಅಂದ್ರೆ ಈಗ ಅವ್ರು ಕುಡುಕರಲ್ಲ, ಸಜ್ಜನರಾಗ್ಯಾರ, ಬಿಟ್ಟಾರ, ಕುಟುಂಬ ಗಿಟುಂಬ ನೋಡ್ಕೊಳಕತ್ತಾರ. ಅದನ್ನ ಗಟ್ಟಿಗೊಳಿಸಬೇಕಲ್ಲ, ಅದನ್ನ ಗಟ್ಟಿಗೊಳಿಸಬೇಕಲ್ಲ, ಅದು ಕುಡಿಯೋದನ್ನ ಬಿಟ್ಟಿದ್ದನ್ನ ಕಾಯಂ ಮುಂದುವರಿಸಿಕೊಂಡು ಹೋಗ್ಬೇಕಲ್ಲ. ಹಾಗಾಗಿ ನಮ್ಮನ್ನ ಕರೆಸಿ ನಾಲ್ಕು ಮಾತುಗಳನ್ನ ಹೇಳಿಸ್ಬೇಕು ಅಂತೇಳಿ ಅವ್ರ ಅಪೇಕ್ಷೆ ಪಟ್ಟಿರೋದ್ರಿಂದ ಅಲ್ಲಿಗೆ ಹೋಗ್ಬೇಕಾಗಿದೆ. ಒಟ್ಟ ನಿಮಗ್ ಗೊತ್ತಿರ್ಲಿ, ಏನ ಜಾತ್ರೆ ಪುಣ್ಯ ಕ್ಷೇತ್ರಗಳಿಗೆ ಬರೋದ್ರಿಂದ ಒಂದಿಲ್ಲ ಒಂದು ಪರಿಣಾಮ ಆಗೇ ತೀರ್ತದ. ನಮ್ದು ಹನ್ನೆರಡನೇ ತಾರೀಕಿಗೆ ಜಾತ್ರೆ ಇತ್ತು, ಇದ ತಿಂಗಳ ಶಿರಹಟ್ಟಿ ಫಕೀರ್ ಸ್ವಾಮಿ ಜಾತ್ರೆ. ನಮ್ಮ ಜಾತ್ರೆಗೆ ಕನಿಷ್ಠ ಎರಡು ಲಕ್ಷ ಜನ ಇರ್ತೈತಿ. ಆ ತೇರೆಳೆ ಮುಂದೆ ಕನಿಷ್ಠ ಎರಡು ಲಕ್ಷ ಜನ ಇರ್ತೈತಿ. ತೇರು ಹನ್ನೆರಡನೇ ತಾರೀಕಿಗೆ ಆತಲ್ಲ, ಪುಣ್ಯಕ್ಷೇತ್ರದಲ್ಲಿ ಎಷ್ಟು ಶಕ್ತಿ ಇರ್ತೈತಿ ಅನ್ನೋದ್ರ ಬಗ್ಗೆ ಹೇಳ್ತೇನೆ ನಿಮಗೆ. ನಂದು ಕೈ ನೋವಾಗಿತ್ತು, ಇಪ್ಪತ್ತು ದಿವಸ ಗಂಟ್ಲೆ ಕೈ ನೋವಿನೊಳಗೆ ಬಳಲಿದ್ದೆ ಸ್ವಾಮೀಜಿ ನಾನು. ಈ ಮಾತನ್ನ ಹೃದಯ ಸಾಕ್ಷಿಯಿಂದ ಹೇಳಕತ್ತೀನಿ ನಿಮಗ್, ಸುಳ್ಳಲ್ಲ. ಬೆಲ್ಟ್ ಹಾಕಿದ್ದೆ, ಏನೆಲ್ಲಾ ಮಾಡಿಸಿದ್ದೆ. ಆ ತೇರಿನ ಗುಂಟ ಹೋಗ್ಬೇಕಾದ್ರೆ ಇಬ್ರು ಸ್ವಾಮಿಗಳು ನನ್ನ ಕೈ ಹಿಡ್ಕೊಂಡಿದ್ರು. ಹಿಂಗ ಒಬ್ರು ಸ್ವಾಮಿಗಳು ಕೈ ಹಿಡ್ಕೊಂಡಿದ್ನಲ್ಲ, ತೇರು ಪಾದಗಟ್ಟೆ ತನಕ ಹೋಗು ತನಕ ನನ್ನ ಕೈ ಎಷ್ಟು ತಡ್ಕೊಳಕ್ ಆಗ್ಲಾರ್ದಷ್ಟು ನೋವಿತ್ತಂದ್ರ ಅಷ್ಟಿತ್ತು. ನಮ್ಮ ಮಠದ ತೇರು ಆಗಾಗ ನಿಲ್ತೈತಿ. ಎದ ಎದ್ರ ಸಲುವಾಗಿ ನಿಲ್ತೈತಿ ಅಂದ್ರೆ ಒಂದು ಕಾಯಿ ಹೊಡಿಬೇಕು ಮಠದ ಸ್ವಾಮಿಗಳು. ನಮ್ಮ ಮಠದ ಸ್ವಾಮಿಗಳು ಒಂದು ಕಾಯಿ ಹೊಡೆದ್ರೆ ಮಾತ್ರ ಮುಂದಕ್ಕೆ ಬರ್ತೈತಿ ಅದು, ಬೇರೆ ಯಾರು ಹೊಡಿಯಂಗಿಲ್ಲ ಅದಕ್ಕೆ. ಹತ್ತು ಸಾವಿರ ಜನ ಜಗ್ಗತಿರ್ತಾರ ಆ ತೇರ್ನ, ಬರಲ್ಲ ಅದು ಮುಂದಕ್ಕ. ಇನ್ನೂ ನಿಮಗ್ ವಿಚಿತ್ರ ಹೇಳ್ಬೇಕಪ್ಪ ಅಂದ್ರೆ ಡೌನಲ್ಲಿ ಮತ್ತದು ಇಳಕಲಕ್ ಬರಂಗಿಲ್ಲ, ಅದು ಏರಿಗೆ ಹೋಗ್ಬಿಡ್ತೈತಿ. ಹಂಗ ಏರಿಗೆ ಏರ್ಕೊಂಡು ಹೋಗ್ತೈತಿ, ಇಳಕಲಕ್ ಬರ್ಬೇಕಾದ್ರೆ ಸೆಟ್ಕೊಂಡ್ ನಿಲ್ತೈತಿ. ಸಣ್ಣ ಹುಡುಗರು ಸೆಟ್ಕೊಂಡ್ ನಿಲ್ತಾವಲ್ಲ ಹಂಗ. ಅವಾಗ ಮಠದ ಸ್ವಾಮಿಗಳು ಹೋಗಿ ಬಲಗಡೆ ಗಾಲಿಗೆ ಒಂದು ಕಾಯಿ ಹೊಡಿಬೇಕು, ಕಾಯಿ ಹೊಡೆದ ಕೂಡಲೇ ಹೋಗಾಕ್ ಚಲೋ ಮಾಡ್ತೈತಿ. ಎಷ್ಟು ಪ್ರಯತ್ನ ಪಟ್ಟರು ಒಂದ್ ಇಂಚ್ ಸರಿಲಾರ್ದಂತ ತೇರು ಮಠದ ಸ್ವಾಮಿಗಳು ಒಂದು ಕಾಯಿ ಹೊಡೆದ ಕೂಡಲೇ ಮುಂದೆ ಸಾಕ್ತೈತಿ. ಬಹಳ ದೊಡ್ಡ ತೇರು, ಆರು ಗಾಲಿ ತೇರು, ಎರಡ್ನೂರು ವರ್ಷದಿಂದ ಮಾಡಿ ತೇರದು. ನಿಮ್ ತಲೆಯಾಗಿರ್ಲಿ. ಕಾಯಿ ಹೊಡೆಯುವ ಪ್ರಸಂಗ ಬಂತಲ್ ನಮಗ, ಒಂದ್ ಕಾಯಿ ತಗೊಂಡು ಹಲ್ ತಿಕ್ಕಾಕ ಬ್ರಷ್ ಹಿಡಿಯಕ ಆಗುವಲ್ದು, ಸಾಬೂನು ಹಿಡ್ಕೊಂಡು ಮೈಗೆ ಹಚ್ಕೊಳಕ್ ಆಗುವಲ್ದು, ಅಷ್ಟು ನೋವಿನೊಳಗಿತ್ತಲ್ಲ. ಒಂದ್ ಕಾಯಿ ತಗೊಂಡು ತೇರಿಗೆ ಹಿಂಗ್ ಒಡೆದ ಕೂಡ್ಲೆ ಅವತ್ತು ಹೋದ ಕೈ ನೋವು ಇವತ್ತಿಗೂ ಕೂಡ ಇಲ್ಲ ನನ್ನ ಕೈ ಒಳಗೆ. ಇದು ಸಾಮಾನ್ಯ ಜನರದು, ಅದನ್ನ ಇದನ್ನ ಬಿಡ್ರಿ, ನಾ ಹೇಳಕತ್ತಿದ್ದು ಹೃದಯ ಸಾಕ್ಷಿಯಿಂದ, ಅದಕ್ಕಿಂತ ದೊಡ್ಡ ಸಾಕ್ಷಿ ಮತ್ತೊಂದಿಲ್ಲ. ನಮ್ಮ ಊರೊಳಗೆ ಎಲ್ಲರಿಗೂ ಅಜ್ಜಾರ ಕೈ ನೋವು ಬೆಲ್ಟ್ ತೆಗೆದ್ರಿಲ್ರಿ, ಬೆಲ್ಟ್ ತೆಗೆದ್ರಿಲ್ರಿ ಅಂತ ತೇರ್ನ್ಯಾಗ ಹೋತದ ನೋವು ಅಂದೇನು.
ಅಂದ್ರೆ ಯಾಕಿವೆಲ್ಲ ಜಾಗಗಳು, ಮಠಗಳು, ಆಶ್ರಮಗಳು, ದೇವಾಲಯಗಳು ಹುಟ್ಟಿದ್ವು ಅಂದ್ರೆ ಅಲ್ಲೊಂದು ಅಗೋಚರವಾದ ಶಕ್ತಿ ಅಡಗಿದೆ, ಅಲ್ಲೊಂದು ಅದ್ಭುತವಾದ ತಾಕತ್ತಿದೆ. ಅದು ಮನುಷ್ಯನನ್ನ ಆಕರ್ಷಣೆ ಮಾಡುತ್ತೆ, ಮನುಷ್ಯನಿಗೆ ಏನ್ ಬೇಕಲ್ಲ ಅದನ್ನೆಲ್ಲ ಕೊಡುವಂತಹ ಪ್ರಯತ್ನ ಮಾಡುತ್ತೆ. ಈ ರಾಜ್ಯದೊಳಗ, ಈ ರಾಷ್ಟ್ರದೊಳಗ ಎಲ್ಲಿ ಬೇಕಲ್ಲಿ ಇಂತಹ ಅಗೋಚರವಾಗಿರುವಂತಹ ಅದ್ಭುತವಾಗಿರುವಂತಹ ಶಕ್ತಿ ಅಡಗ್ಯದ. ಈ ಮಠದಾಗ ಏನ್ ಅಡಗೈತಿ, ಈ ಆಶ್ರಮದಲ್ಲಿ ಏನ್ ಅಡಗೈತಿ ಅಂತಕ್ಕಂಥದ್ದು ನಡ್ಕೊಂಡವರಿಗೆ ಗೊತ್ತಿರುತ್ತೆ ಹೊರತಾಗಿ ಅದನ್ನ ಸುಮ್ಮನ ನೋಡಿ ಹೋಗೋರಿಗೆ ಗೊತ್ತಿರುವುದಿಲ್ಲ. ನೀವು ಕೂಡ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರ ನಡ್ಕೋರಿ. ಮುಂದಿಂದು ಮುಂದಿಂದೇನು ನಾ ಅರ್ಧ ಅಂತೀನಿ, ನೀವು ಮುಂದಿಂದ ಹೇಳ್ರಿ. ನಡ್ಕೋರಿ, ಪಡ್ಕೋರಿ. ಹೌದಲ್ಲ? ನಡ್ಕೊಂಡಿಲ್ಲ ಪಡ್ಕೊಂಡಿಲ್ಲ ಅಂತ. ಹೌದಲ್ಲ? ನಡ್ಕೊಂಡಿಲ್ಲ ಪಡ್ಕೊಂಡಿಲ್ಲ. ಅವ ನೆಹರೂನ ಹತ್ರ ಹೋಗಿ ನಿಲ್ಲೋದನ್ನ ರೂಢಿ ಮಾಡ್ಕೊಂಡ್ ನಡ್ಕೊಂಡ, ಏನ್ ಪಡ್ಕೊಂಡ? ಹೊಸ ಗಾಡಿ ಪಡ್ಕೊಂಡ, ಅದರಿಂದ ದುಡ್ದ ತನ್ನ ಸಂಸಾರವನ್ನ ಉದ್ಧಾರ ಮಾಡ್ಕೊಂಡ. ಹಂಗಾಗಿ ಅವಸರ ಮಾಡಕ್ ಹೋಗ್ಬೇಡ್ರಿ, ದೌಡ ಆಶೀರ್ವಾದ ಮಾಡ್ರಿ ಅಂತ ಒತ್ತಾಯ ಮಾಡಕ್ ಹೋಗ್ಬೇಡ್ರಿ. ಸುಮ್ಮನೆ ಬರೋದು ಹೋಗೋದು, ಸುಮ್ಮನೆ ಬರೋದು ಹೋಗೋದು, ಬಾಳ ತಲೆ ಕೆಡಿಸಿಕೊಳ್ಳುವಂಗಿಲ್ಲ. ನಿಮಗ್ ನಿಜವಾದ ಆಶೀರ್ವಾದ ಸಿಗಬೇಕಾಗಿತ್ತು ಅಂತಂದ್ರ ಆದಾಗ ಆಗ್ಲಿ, ಆದಾಗ ಆಗ್ಲಿ ಅದು.